ಐದು ರಾಷ್ಟ್ರಗಳ ಪ್ರವಾಸದಲ್ಲಿರುವ ಪ್ರಧಾನಿ ನರೇಂದ್ರ ಮೋದಿ ಬ್ರೆಜಿಲ್ನ ಯಶಸ್ವಿ ಭೇಟಿಯ ನಂತರ ತಮ್ಮ ಕೊನೆಯ ಚರಣದಲ್ಲಿಂದು ನಮೀಬಿಯಾ ತಲುಪಿದ್ದಾರೆ ನಮೀಬಿಯಾ ಅಧ್ಯಕ್ಷರಾದ ನೆಟಂಬು ನಂದಿ ಎನ್ವೈತಾ ಅವರ ಆಹ್ವಾನದ ಮೇರೆಗೆ ನಮೀಬಿಯಾದ ವಿಂಡ್ವೋಕ್ಗೆ ಅವರು ಬಂದಿಳಿದರು ವಿಮಾನ ನಿಲ್ದಾಣದಲ್ಲಿ ನಮೀಬಿಯಾ ಅಧ್ಯಕ್ಷರೇ ಸ್ವತಃ ಪ್ರಧಾನಿ ಅವರನ್ನು ಬರಮಾಡಿಕೊಂಡರು ಈ ವೇಳೆ ನಮೀಬಿಯಾದ ಸಾಂಸ್ಕೃತಿಕ ನೃತ್ಯ ಪ್ರದರ್ಶನಗೊಂಡಿತು ನಮೀಬಿಯಾಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರು ಭೇಟಿ ನೀಡುತ್ತಿರುವುದು ಇದೇ ಮೊದಲು ಭಾರತದ ಪ್ರಧಾನಿಯೊಬ್ಬರು ಇಪ್ಪತ್ತೇಳು ವರ್ಷಗಳ ನಂತರ ಕೈಗೊಳ್ಳುತ್ತಿರುವ ಹಾಗೂ ಒಟ್ಟಾರೆ ಮೂರನೇ ಭೇಟಿ ಇದಾಗಿದೆ ತಮ್ಮ ಭೇಟಿಯ ವೇಳೆ ಪ್ರಧಾನಿ ಅವರು ನಮೀಬಿಯಾ ಅಧ್ಯಕ್ಷರೊಂದಿಗೆ ದ್ವಿಪಕ್ಷೀಯ ಸಭೆ ನಡೆಸಲಿದ್ದು ನಿಯೋಗ ಮಟ್ಟದ ಮಾತುಕತೆಗಳು ನಡೆಯಲಿವೆ ಅಲ್ಲದೆ ನಮೀಬಿಯಾ ಸಂಸತ್ತನ್ನು ಉದ್ದೇಶಿಸಿ ಸಹ ಪ್ರಧಾನಿ ನರೇಂದ್ರ ಮೋದಿ ಅವರು ಭಾಷಣ ಮಾಡಲಿದ್ದಾರೆ संस्थापक राष्ट्रपति हागु नामीबियादा प्रथम अध्यक्ष डॉ सैम नुजोमाoverlineगे प्रधान्यवरू गौरवव नमन ಸಲ್ಲಿಸಲಿದ್ದಾರೆ. रहे भारत वंशों से भी मिलेंगे नामीबिया के साथ कई विषयों पर समझौता भी होगा प्रधानमंत्री नरेंद्र मोदी अपने दौरे के दौरान नामीबिया की संसद के संयुक्त सत्र को भी सम... सभी अफ्रीका प्रधान्यवर नामीबिया प्रवासदा कुरितू माहिती नीडिरुवा भारतीय रायभारी राहुल श्रीवास्तव ನಮೀಬಿಯಾ ಒಂದು ಸಂಪನ್ಮೂಲ ಭರಿತ ರಾಷ್ಟವಾಗಿದೆ ತೈಲ ಮತ್ತು ಅನಿಲ ಹೈಡ್ರೋಕಾರ್ಬನ್ ನಿರ್ಣಾಯಕ ಖನಿಜಗಳು ಸೇರಿದಂತೆ ವಿವಿಧ ಹೊಸ ಕ್ಷೇತ್ರಗಳಲ್ಲಿ ಆರ್ಥಿಕ ಪಾಲುದಾರಿಕೆಯನ್ನು ಅನ್ವೇಷಿಸುವುದರ ಮೇಲೆ ಪ್ರಧಾನಿ ಅವರ ಈ ಭೇಟಿ ಕೇಂದ್ರೀಕರಿಸಲಿದೆ ಭಾರತದ ಏಕೀಕೃತ ಪಾವತಿ ವ್ಯವಸ್ಥೆ ಯುಪಿಐ ಕೂಡ ಮಾತುಕತೆಯ ಪ್ರಮುಖ ಅಂಶವಾಗಿದೆ ಎಂದು ಮಾಹಿತಿ ನೀಡಿದ್ದಾರೆ समिट हुए थे जिसमें तीनों समिट में नामीबिया ने भी पार्टिसिपेट किया था तो वो बिल्कुल पार्टिसिपेट करते हैं और चाहते हैं कि हमारी जो इंगेजमेंट है भारत का इंगेजमेंट ग्लोबल साउथ में वो बढ़े